ಬಿಡದವರ ಕೈಯ. ಆ ಬಿಡೈವನೆಂದು ಪಿಡಿದವರ ಕೈಯ, ಬಿಡೈವನೆಂದು ಪಿಡಿದವರ ಕೈಯ, ಬಿಡದೆ ಸಲಹುತಿಹ ಮೂಡಮೈಪತಿಯ, ಬಿಡದೆ ಸಲಹುತಿಹ ಮೂಡಮೈಪತಿಯ, ಎಂತ ಮಗನೇ ನಿಮಗೋಪಮ್ಮ, ಎಂತ ಮಗನೇ ನಿಮಗೋಪಮ್ಮ. ಸವಿಸುಖ ಬಲ್ಲಿವ ನವನೀತ ಚೋರ, ಸವಿಸುಖ ಬಲ್ಲಿವ ನವನೀತ ಚೋರ, ಯವಿ ಹಾಕುತ್ತವ ಪರನಾರಿದಾರ, ಎಂತ ಮಗನೇ ನಿಮಗೋಪಮ್ಮ, ಎಂತ ಮಗನೇ ನಿಮಗೋಪಮ್ಮ, ನಿಮಗೋಪಮ್ಮ, ನಿಮಗೋಪಮ್ಮ.
ಎಲ್ಲರಿಗೂ ವಿಶೇಷವಾದ ಸೂಚನೆ. ಈ ಕಾರ್ಯಕ್ರಮದ ನಂತರ ಮಹಾಪ್ರಸಾದ ವಿತರಣೆ ಇರುತ್ತೆ. ನಾಳೆ ಸೋಮವಾರ ವಿಶೇಷ ಕಾರ್ಯಕ್ರಮ. ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಮಂಡಳಿಯು ಒಂದು ಪೌರಾಣಿಕ ಕಲೆಯಾಗಿರ್ತಕ್ಕಂಥ ಗೊಂದಳಿ ಕಾರ್ಯಕ್ರಮವನ್ನ ನಾಳೆ ದಿವಸ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ದೇಶದ ಪ್ರಖ್ಯಾತ ಕಲಾವಿದರಾಗಿರ್ತಕ್ಕಂಥ ಸಾಗರ್ ಶ್ರೀಕೃಷ್ಣ ಮಾನಿ ಅವರು ನಾಳೆ ಗೊಂದಳಿ ಪದ ಕಾರ್ಯಕ್ರಮವನ್ನ ನಡೆಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮ ನಾಳೆ ಸಾಯಂಕಾಲ ಸರಿಯಾಗಿ 8 ಗಂಟೆಗೆ ಪ್ರಾರಂಭ ಆಗುತ್ತೆ. ನಾಳೆ ದಿವಸ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಸನದ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಆದ ಕಾರಣ ಇವತ್ತು ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ನಾಳೆ ದಿವಸ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಲೆಗೆ ಪ್ರೋತ್ಸಾಹವನ್ನು ಕೊಡಬೇಕು, ಆ ಕಲಾವಿದರಿಗೆ ಚಪ್ಪಾಳೆಗಳ ಮೂಲಕ ಹುಮ್ಮಸ್ಸನ್ನ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು. ಇದಾದ ಮೇಲೆ ಈ ಕಾರ್ಯಕ್ರಮದ ನಂತರ ಒಂದು ಬಹುಮಾನ ವಿತರಣೆ ಇರುತ್ತೆ. ಈ ಬಾರಿ ಮಂಡಳಿಯ ವತಿಯಿಂದ ನಮ್ಮ ಬಡಾವಣೆಯ ನಿವಾಸಿಗಳಿಗೆ ಕ್ರಿಕೆಟ್ ಪಂದ್ಯಾವಳಿಯನ್ನ ಏರ್ಪಡಿಸಲಾಗಿತ್ತು. ಆ ಪಂದ್ಯಾವಳಿಯಲ್ಲಿ ವಿಜೇತವಾದ ತಂಡಕ್ಕೆ ಬಹುಮಾನವನ್ನ ಈ ಕಾರ್ಯಕ್ರಮದ ನಂತರ ನೀಡಲಾಗುತ್ತೆ.
ನಮ್ಮ ಮಂಡಳಿಯ ಕಮಿಟಿ ಟೀಮ್ ಗೆದ್ದಂತಹ ಟೀಮದ ಸದಸ್ಯರು ಬೇಗನೆ ವೇದಿಕೆ ಹತ್ತಿರ ಬರಬೇಕು.
ಗಣೇಶ ಚತುರ್ಥಿಯ
ಸೀನಿಯರ್ ಟೀಮ್ನಲ್ಲಿ ಗೆದ್ದಂತಹ ಸದಸ್ಯರು ಬೇಗನೆ ವೇದಿಕೆ ಹತ್ತಿರ ಬರಬೇಕು.
ಅಂಗವಾಗಿ ಇಲ್ಲಿ ಒಂದು ಸಂಗೀತ ಕಾರ್ಯಕ್ರಮ ವಿಜಯಪುರ.
ಹಾಗೆ ಸೀನಿಯರ್ ಸೆಕೆಂಡ್ ಪ್ರೈಸ್ ಬಂದಂತಹ ರಾಕೇಶ್ ಅವ್ರ ಟೀಮ್ ಸಹ ವೇದಿಕೆ ಹತ್ರ ಬರಬೇಕು, ಅವರಿಗೂ ಬಹುಮಾನ ವಿತರಣೆ ಇರುತ್ತದೆ. ಹಾಗೆ ಜೂನಿಯರ್ ಫಸ್ಟ್ ಹಾಗೂ ಸೆಕೆಂಡ್ ಕ್ರಿಕೆಟ್ ನಲ್ಲಿ ಬಂದಂತಹ ಟೀಮ್ಗಳು ಬೇಗನೆ ವೇದಿಕೆ ಹತ್ರ ಬರಬೇಕು.
ಮಾರುತಿಯ ಸನ್ನಿಧಾನ ಇರುವುದ್ರಲ್ಲಿ ಇಲ್ಲಿ ಅವು ಪ್ರೋಗ್ರಾಮ ಮಾಡ್ಲಿಕ್ಕೆ ಇಲ್ಲಿ ದೇವರ ಅನುಗ್ರಹ ಇರೋದ್ರಿಂದ ಪವಮಾನ ಪವಮಾನ ಹನುಮಪ್ಪನ ಹಾಡ್ ಬಿಡ್ತೀನಿ. ಶ್ರವಣವೇ ಮೊದಲಾದ ನವವಿಧ ಭಕುತಿಯ, ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ. ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ. ಪವಮಾನ ಪವಮಾನ ಜಗದ ಪ್ರಾಣ, ಪವಮಾನ ಪವಮಾನ ಜಗದ ಪ್ರಾಣ, ಸಂಕರುಷಣ ಭವ ದಹನ ದವನ. ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ. ಪವಮಾನ ಪವಮಾನ ಜಗದ ಪ್ರಾಣ, ಸಂಕರುಷಣ ಭವ ಭಯರಣ್ಯ ದಹನ ಪವನ. ಹೇಮ ಕಚ್ಚೂಟ ಉಪವೀತ ದರಿಪ ಮಾರುತ ಕಾಮಾದಿ ವರ್ಗರಹಿತ, ಕಾಮಾದಿ ವರ್ಗರಹಿತ, ವ್ಯೋಮಾದಿ ಸರ್ವ ವ್ಯಾಪುತ ಸದತ ನಿರ್ಭೀತ, ರಾಮಚಂದ್ರನ ನಿಜ ದೂತ, ರಾಮಚಂದ್ರನ ನಿಜ ದೂತ. ಯಾವ ಯಾವಕ್ಕೆ ನಿನ್ನಾರಾಧಿಪುದಕ್ಕೆ ಕಾಮಿಪೆಯನಗಿದು ನೇಮಿಸಿ ಪ್ರತಿದಿ ಈ ಮನಸ್ಸಿಗೆ ಸುಖ ಸೋಮವ ತೋರುತ್ತ ಪಾಮರ ಮತಿಯನ್ನು ನೈ ಮಾಡಿ ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವಭಯರಣ್ಯ ದಾನ ಪವನ. ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನವನ ಕುಠಾರ, ದುರ್ಜನವನ ಕುಟಾರ, ನಿರ್ಜರ ಮಣಿದಯ ಪಾರ ವರ ಉದಾರ ಸಜ್ಜನರಗ ಪರಿಹಾರ, ಸಜ್ಜನರಗ ಪರಿಹಾರ. ಅರ್ಜುನ ಗೊಲಿನಂದು ಧ್ವಜವಾಲಿಸಿ ಮೂರ್ಛ ಕವರಿಯಂತೆ ಗರ್ಜನೆ ಮಾಡು ಹೆಜ್ಜೆ ಹೆಜ್ಜೆಗೆ ನಿಂತಂಶ ಪದದ ತುಳಿ ಭಕ್ತರ ನಲಿಸುವ ವರ್ಜಿತ ನಿರಿ ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವ ಭಯರಣ್ಯ ದಹನ ಪವನ. ಪಾನ ವ್ಯಾನೋದಾನ ಸಮಾನ ಆನಂದ ಭಾರತಿ ರಮಣ, ಆನಂದ ಭಾರತಿ ರಮಣ, ನೀನೇ ಸರ್ವಾದಿ ಗಿರ್ವಾಣ ನಮರರಿಗೆ ಜ್ಞಾನದನ ಪಾಲಿ ಪವರೇಣ್ಯ, ಜ್ಞಾನದನ ಪಾಲಿ ಪವರೇಣ್ಯ. ನಾನು ನಿರತದಲ್ಲಿ ಏನೇನ ಸಿಗಿದೆ ಮಾನಸಾತಿ ಕರ್ಮ ನಿನಗೊಪ್ಪಿಸಿ ಪ್ರಾಣನಾಥ ಶ್ರೀ ವಿಜಯ ವಿಠಲನ ಭಾವಿಸಿಕೊಡುವುದು ಭಾನು ಪ್ರವಾಸ. ಪವಮಾನ ಪವಮಾನ ಜಗದ ಪ್ರಾಣ, ಪವಮಾನ ಪವಮಾನ ಜಗದ ಪ್ರಾಣ, ಸಂಕರುಷಣ ಭವ ಭಯರಣ್ಯ ದಾನ ಪವನ. ಶ್ರವಣವೇ ಮೊದಲಾದ ನವವಿಧ ಭಕ್ತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ. ಶ್ರವಣವೇ ಮೊದಲಾದ ನವವಿಧ ಭಕ್ತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ. ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವ ಭಯರಣ್ಯ ದಾನ ಪವನ ಪವನ ಪವನ.
ಜೋರಾದ ಚಪ್ಪಾಳೆ ಬರಲಿ.